ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಮಾರ್ಕೆಟ್ ಒಂದು 3 ದಿವಸ ರಜೆ ಕೊಟ್ಟಿತ್ತು, ಶುಕ್ರವಾರ, ಶನಿವಾರ, ಭಾನುವಾರ. ರಜೆ ಕೊಟ್ಟು ಬರ್ತಿದ್ದಂಗೆನೆ ಒಂದೇ ದಿವಸದಲ್ಲಿ 3 ದಿವಸದ್ದು ಸ್ಟಾಪ್ ಲಾಸ್ ತಿನ್ಬೇಕಂತ ಪ್ಲಾನಿಂಗ್ ಅಲ್ಲೇ ಇತ್ತು. ಹಾಗಾಗಿ ಬೆಳಿಗ್ಗೆ ನೋಡಿ, ಮಾರ್ಕೆಟ್ ಫ್ಲಾಟ್ ಅಲ್ಲಿ ಓಪನ್ ಆಗಿದ್ದು ಒಂದೇ 15 ನಿಮಿಷ ಕ್ಯಾಂಡಲ್ ಒಳಗೆ ಅದು ಫುಲ್ ಜಬರ್ದಸ್ತ್ ಗ್ರೀನ್ ಕ್ಯಾಂಡಲ್ ಮಾಡಿಬಿಡ್ತು. ಸೊ ಇದು ಏನ್ ಮಾಡುತ್ತೆ ಅವಾಗ? ಫಾರ್ ಎಕ್ಸಾಂಪಲ್ ನೋಡಿ, ಇದು 22,384ರಿಂದ 22,577, ಅಂದ್ರೆ ಆಲ್ಮೋಸ್ಟ್ 200 ಪಾಯಿಂಟ್, ಹತ್ತತ್ರ 200 ಪಾಯಿಂಟ್ ಅನ್ನ ಎರಡು ಕ್ಯಾಂಡಲ್ ಮುಗಿಸಿ ಬಿಡ್ತು. ಈಗ ಏನಾಗುತ್ತೆ ಜನಗಳ ಮೈಂಡಲ್ಲಿ? ಓಕೆ, ಇಷ್ಟು ದೊಡ್ಡ ಸ್ಟ್ರಾಂಗ್ ಗ್ರೀನ್ ಕ್ಯಾಂಡಲ್ ಆಗಿದೆ ಅಂದ್ರೆ ನಮಗೆ ಸಿಇ ಬರುತ್ತೆ ಅಂತ. ಕರೆಕ್ಟ್, ಸಿಇ ಬರುತ್ತೆ. ಅದು ಎಲ್ಲಿಂದ ಅಂತ ಯೋಚನೆ ಮಾಡೋದಿಲ್ಲ. ನೋಡಿ, ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ಅನ್ನ ಬ್ರೇಕು ಮಾಡಿರ್ತಾರೆ, ಎಲ್ಲರೂ ಎಂಟ್ರಿ ಆಗಿರ್ತಾರೆ ಇದು ಆದ್ಮೇಲೆ. ಯಾಕೆಂದ್ರೆ ಸುಮಾರು ಜನ 15 ಮಿನಿಟ್ಸ್ ಕ್ಯಾಂಡಲ್ ಸ್ಟ್ರಾಟಜಿಯಲ್ಲಿ ವರ್ಕ್ ಮಾಡೋರು. ಸೊ ಏನಾಗುತ್ತೆ, 15 ನಿಮಿಷ ಬ್ರೇಕ್ಔಟ್ ಆಯ್ತು ಅಂತ ಹೇಳಿ ತಗೊಳ್ತಿದ್ದಂಗೆನೆ ಮಾರ್ಕೆಟ್ ಏನಾಯ್ತು? ಫಾಲ್ ಆಗಕ್ಕೆ ಶುರು ಆಯ್ತು. ಓಕೆನಾ? ಮತ್ತೆ ಎಲ್ಲೂ ಸಹ ಮಾರ್ಕೆಟ್ ಮೇಲೆ ಹೋಗ್ಲೂ ಇಲ್ಲ, ಕೆಳಗೆ ಬರ್ಲೂ ಇಲ್ಲ. ಸೊ ಆ ಕಡೆ ಸಿನೂ ಇಲ್ಲ, ಈ ಕಡೆ ಪಿನೂ ಇಲ್ಲ. ತುಂಬಾ ಕಡೆ ಸ್ಟಾಪ್ ಲಾಸ್ ಅನ್ನ ಹಂಟ್ ಮಾಡಕ್ಕೆ ಶುರು ಮಾಡೋದು. ಓಕೆನಾ? ಸೊ ಮಾರ್ಕೆಟ್ ಅಲ್ಲಿ ನಾವು ಹೇಳಿರೋದಕ್ಕೆ ಡೈರೆಕ್ಷನ್ ನೋಡಿ ಅಂತ ಹೇಳಿರ್ತೀವಿ. ಡೈರೆಕ್ಷನ್ ನೋಡಿದಿದ್ರೆ ಇವತ್ತು ನಿಮಗೆ ಯಾವುದೇ ರೀತಿಯ ಲಾಸ್ ಆಗ್ತಿರ್ಲಿಲ್ಲ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ನೋಡಿ, ಇವತ್ತಿನ ಡೈರೆಕ್ಷನ್ ಏನ್ ಹೇಳುತ್ತೆ? ಈ ರೆಡ್ ಲೈನ್ ದಾಟೋವರೆಗೆ ನಾನು ಪುಟ್ ಸೈಡ್ ಅನ್ನ ನೋಡಬಾರದು, ಕರೆಕ್ಟ್ ಅಲ್ವಾ? ಈ ಬ್ಲ್ಯಾಕ್ ದಾಟೋವರೆಗೆ ನಾನು ಸಿಇ ಕಡೆಗೆ ಗಮನ ಕೊಡಬಾರದು. ಸೊ ಇಲ್ಲಿಂದ ಬಂದ ಮಾರ್ಕೆಟ್ ಈ ಜಾಗ ಇನ್ನು ಟಚ್ ಮಾಡಿಲ್ಲ. ತಿರ್ಗಾ ಯಾವಾಗ ಇಲ್ಲಿ ಬಂದು ಒಂದು ಜಬರ್ದಸ್ತ್ ಕ್ಯಾಂಡಲ್ ಪ್ಯಾಟರ್ನ್, ಎಷ್ಟು ದೊಡ್ಡ ರೆಡ್ ಅಷ್ಟೇ ದೊಡ್ಡ ಗ್ರೀನ್, ಇದು ಏನಂತೇಳಿ ನಿಮ್ಗೆಲ್ಲ ಗೊತ್ತಿರುತ್ತೆ. ಓಕೆನಾ? ಈ ಪ್ಯಾಟರ್ನ್ ಮಾಡಿದ ಮೇಲಿಂದ ಮಾರ್ಕೆಟ್ ಹೊರಟಂತದ್ದು ಸಿಇ ಸೈಡ್ ಅಲ್ಲಿ ಒಂದು ಒಳ್ಳೆ ಮೂಮೆಂಟಮ್ ಅನ್ನ ಕೊಟ್ಟಿದೆ. ಅದಕ್ಕಿಂತ ಮೊದಲು ಯಾವುದೇ ರೀತಿಯ ಮೂಮೆಂಟ್ಸ್ ಅನ್ನ ಕೊಡ್ಲಿಲ್ಲ. ಫಾರ್ ಎಕ್ಸಾಂಪಲ್ ನೀವೀಗ ಇಲ್ಲಿ ಸಿ ಚಾರ್ಟ್ ಅಲ್ಲೂ ನೋಡಿ, ಇದು ಪಿ ಚಾರ್ಟ್, ಸಿ ಚಾರ್ಟ್ ನೋಡಿ. ಸಿ ಚಾರ್ಟ್ ಅಲ್ಲೂ ಅಷ್ಟೇ, ಈಗಲೂ 101 ಇದೆ, 201 ಸಾರಿ. ನೋಡಿ ಇಲ್ಲಿ ಎಷ್ಟು ಜಬರ್ದಸ್ತ್. ಈಗ ನಮ್ ಲೈನ್ ಇದೆ, ರೈಟ್? ನಮ್ ಲೈನ್ ಪ್ಯಾಟರ್ನ್ ಅಲ್ಲಿ ಓಪನಿಂಗ್ ಅಲ್ಲಿ ಕರೆಕ್ಟ್ ಆಗಿ ಬ್ಲೂ ಲೈನ್ ಹತ್ರ ಎಷ್ಟು ಚಂದ ಕ್ಲೀನ್ ಆಗಿ, ಆಹಾ, ಇದಕ್ಕಿಂತ ಚೆನ್ನಾಗಿರೋ ಪ್ಯಾಟರ್ನ್ ಇದ್ರೆ ಹೇಳಿ. ಎಷ್ಟು ಕ್ಲೀನ್ ಆಗಿ ನಾವು ಇಲ್ಲಿ ಸ್ಟಾಪ್ ಲಾಸ್ ಇಟ್ಟಿದ್ವಿ, ಸ್ಟಾಪ್ ಲಾಸ್ ಕಡೆ ತಿರುಗ್ಲಿಲ್ಲ, ಬ್ಲೂ ಲೈನ್ ಇಂದ ಹೊರಟಿದೆ, ಬ್ಲೂ ಲೈನ್ ಅನ್ನ ಟಚ್ ಮಾಡಿದೆ. ಇದಕ್ಕಿಂತ ಈಸಿ ಆಗಿರೋ ಯಾವ್ದಾದ್ರು ಸೆಟಪ್ ಇದ್ರೆ ಹೇಳಿ ಸರ್. ಎಷ್ಟು ಕ್ಲೀನ್ ನೋಡಿ, ಎರಡು ಗ್ರೀನು ರೀಟೆಸ್ಟ್, ಸ್ಟಾಪ್ ಲಾಸ್ ಕಡೆ ತಿರುಗಿ ಸಹ ನೋಡ್ಲಿಲ್ಲ, ಎಕ್ಸಾಕ್ಟ್ಲಿ ಬ್ಲೂಗೆ ಎಕ್ಸಿಟ್. ಅದಕ್ಕಿಂತ ಜಾಸ್ತಿ ಕಾಯ್ಲಿಕ್ಕಿಲ್ಲ. ಈಗ ಬ್ಲ್ಯಾಕ್ ಅನ್ನ ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿದೆ. ಇನ್ನೀಗ ಇವತ್ತು ಟೈಮ್ ಮುಗೀತು, ಇಲ್ದಿದ್ರೆ ಇದು ನೆಕ್ಸ್ಟ್ ಡೇಗೆ ನಮಗೆ ತಿರ್ಗಾ ಬ್ಲ್ಯಾಕ್ ವರೆಗೆ ಸಿಗ್ತಿತ್ತು. ಏಕೆ ನಾಳೆ ನೋಡಿ ಒಂದು ಗ್ಯಾಪ್ ಅಪ್ ಆಗಿ ಈ ಬ್ಲ್ಯಾಕ್ ಹತ್ರನೇ ಸಿಗುತ್ತೆ. ಸೊ ಇದು ಮಾರ್ಕೆಟಿನ ಒಂದು ಬಿಹೇವಿಯರ್. ಅದೇ ಪ್ರಕಾರದಲ್ಲಿ ನೀವು ಇಲ್ಲಿ ಡೈರೆಕ್ಷನ್ ಹಾಕೊಂಡಿದ್ರೆ, ನಾನು ನಿಮ್ಗೆ ಈ ಡೈರೆಕ್ಷನ್ ವಿಡಿಯೋ ಹಾಕಿದ್ವಿ, ಅದೇ ಪ್ರಕಾರ ನೀವೇನಾದ್ರು ಡೈರೆಕ್ಷನ್ ಹಾಕೊಂಡಿದ್ರಿ ಅಂತ ಆದ್ರೆ 453 ಸಪೋರ್ಟ್ ತಗೊಳ್ಳೋದು ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಸೊ ಈ ಸಪೋರ್ಟ್ ತಗೊಂಡಿದ್ದ ಜಾಗದಿಂದ ನೀವು ಸಹ ಈ ಟ್ರೇಡ್ ಅನ್ನ ಮಾಡ್ಬೋದಿತ್ತು, ಕರೆಕ್ಟ್ ಅಲ್ವಾ? ಸೊ ಅದಕ್ಕೆ ಹೇಳೋದು, ಮಾರ್ಕೆಟ್ ಅಲ್ಲಿ ಒಂದೇ ಒಂದು ಸೆಟಪ್ ಅನ್ನ ಇಟ್ಕೊಬೇಕು, ಆ ಸೆಟಪ್ ಅನ್ನ ನಿರಂತರವಾಗಿ ಪ್ರಯತ್ನ ಪಡ್ತಾ ಇರಬೇಕು. ಲೈಕ್ ಬ್ರೂಸ್ಲಿ ಹೇಳ್ದಂಗೆ, ಒಬ್ಬ 100 ವಿದ್ಯೆ ಕಲ್ತಿದ್ ಬಗ್ಗೆ ಯೋಚನೆ ಇಲ್ಲ, ಒಂದೇ ವಿದ್ಯೆಯನ್ನು 100 ಸಲ ಯಾರು ಕಲ್ತಿರ್ತಾರೋ ಅವ್ರ ಮೇಲೆ ನನಗೆ ಭಯ ಜಾಸ್ತಿ ಅಂತ. ಹಾಗೆ ಸೊ ನೀವು ಒಂದೇ ಒಂದು ಸೆಟಪ್ ಅನ್ನ, ಒಂದೇ ಒಂದು ಸ್ಟ್ರಾಟಜಿಯನ್ನ, ಒಂದೇ ಒಂದು ನಿಮ್ಮ ಒಂದು ಪ್ಯಾಟರ್ನ್ ಅನ್ನ ಬಿಡದೆ ಮಾಡ್ತಾ ಹೋದ್ರೆ ಅದು ನಿಮಗೆ ಸಿದ್ಧಿ ಆಗುತ್ತೆ. ಈಗ ಹೇಳ್ತಾರಲ್ಲ, ಮಂತ್ರ ಸಿದ್ಧಿ ಮಾಡ್ಕೊಬೇಕು, ಆವಾಗ ನಮ್ಗೆ ಏನ್ ಬೇಕೋ ಅದೆಲ್ಲ ಸಿಗುತ್ತೆ ಅಂತ. ಇದು ಒಂಥರ ಮಂತ್ರ ಸಿದ್ಧಿ ಇದ್ದಂಗೆನೆ. ದುಡ್ಡಿದ್ರೆ ಎಲ್ಲ ಸಿಗುತ್ತೆ. ದುಡ್ಡು ಬೇಕಂತ ಹೇಳಿ ನಾವೇನ್ ಮಾಡ್ಬೇಕು, ನಾವು ಒಂದು ಮಂತ್ರ ಸಿದ್ಧಿಯನ್ನ ಮಾಡ್ಕೊಬೇಕು, ಒಂದ್ ಸೆಟಪ್ ಮಾಡ್ಕೊಬೇಕು, ಅದೇ ಸೆಟಪ್ ಅಲ್ಲಿ ವರ್ಕ್ ಮಾಡ್ಬೇಕು. ವರ್ಕ್ ಮಾಡ್ತಾ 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 ಏನಾಗೋಗುತ್ತೆ ನಮ್ಗೆ, ಇದು ಟ್ರೇಡಿಂಗು ಅದು niftyನಲ್ಲಿ ನಿಮಗೆ ಅದು ಸಿದ್ಧಿ ಆಗೋಗುತ್ತೆ. ಸಿದ್ಧಿ ಆಗೋದ್ರೆ ಏನು ತೊಂದರೆ ಇಲ್ಲ, ದುಡ್ಡಂತೂ ಗ್ಯಾರಂಟಿ ಬರುತ್ತೆ, ಕರೆಕ್ಟ್ ಅಲ್ವಾ? ನೋಡಿ, ಇವತ್ತು ನಾವು ಮಾಡಿದೀವಿ, ಅದು ಬೇರೆ ಪ್ರಶ್ನೆ. ನಮ್ ಡೈಲಿ ನಮ್ದು ತೋರ್ಸಕ್ ಬೇಜಾರಾಗುತ್ತೆ, ನೀವು ಮಾಡ್ಬೇಕು ಅನ್ನೋದು ನಮ್ಮ ಆಸೆ, ಕರೆಕ್ಟಾ? 194 ಇಂದ 210 ಅಂದ್ರೆ ಅಪ್ರಾಕ್ಸಿಮೇಟ್ 215 ವರೆಗೆ ಹೋಗಿದೆ, 20 ಪಾಯಿಂಟ್ಸ್ ವರೆಗೆ ಟ್ರೇಡ್ ಇತ್ತು, ಓಕೆನಾ? ಅದಾದ್ಮೇಲೆ ಪುಟ್ ಆಪ್ಷನ್ ಅಲ್ಲೂ ಮಾಡಿದೀವಿ, ಪುಟ್ ಆಪ್ಷನ್ ಅಲ್ಲೂ ಟ್ರೇಡ್ ಸಕ್ಸಸ್ಫುಲ್ ಆಗಿ ನಡೆದಿದೆ, ಓಕೆನಾ? ಇದೆಲ್ಲ ಬೇರೆ. ಅದೇ ತರ ಲೈನ್ಸ್ ಅನ್ನು ನೋಡ್ಬೋದು. ಎಕ್ಸಾಕ್ಟ್ಲಿ ನೋಡಿ, ರೀಟೆಸ್ಟ್ ಮಾಡಿ, ಈ ರೀಟೆಸ್ಟ್ ಅಲ್ಲಿ ತಗೊಂಡಿದ್ರು ಸಹ ಇಲ್ಲಿಂದ ಒಂದು 20 ಪಾಯಿಂಟ್ ಟ್ರೇಡ್ ಇತ್ತು, ಕರೆಕ್ಟಾ? ಅದೇ ನೀವು ಪುಟ್ ಆಪ್ಷನ್ ತಗೊಂಡು ನೋಡಿ, ಪುಟ್ ಆಪ್ಷನ್ ಅಲ್ಲೂ ಅಷ್ಟೇ ಎಕ್ಸಾಕ್ಟ್ಲಿ ಆ ಬ್ಲೂ ಲೈನ್ ಇಂದಾನೆ ರಿಜೆಕ್ಷನ್, ಬ್ಲೂ ಲೈನ್ ಇಂದ ರಿಜೆಕ್ಷನ್ ತಗೊಂಡಂತ ಮಾರ್ಕೆಟ್ ಈ ಬ್ಲೂ ಲೈನ್ ಹತ್ರಕ್ಕೆ ಬಂದಾಯ್ತು, 139.85, ಕರೆಕ್ಟಾ? ಎಷ್ಟು ಕ್ಲೀನ್ ಆಗಿ ಸೆಲ್ಲಿಂಗ್ ಅಲ್ಲಾರ ಇರ್ಬೋದು, ನೀವು ಸೆಲ್ಲಿಂಗ್ ಆದ್ರೂ ಮಾರಿ ಅಥವಾ buying ಆದ್ರೂ ಮಾರಿ, ನಿಮ್ಗೆ ಯಾವ್ದಲ್ಲಾದ್ರೂ ನಿಮ್ಗೆ ಡೈರೆಕ್ಷನ್ ಸಿಗುತ್ತೆ. ಅದು exactly stop loss point, target point ಗೊತ್ತಾಗೋಗುತ್ತೆ. ಫಾರ್ ಎಕ್ಸಾಂಪಲ್, ನೀವೀಗ ಈ ಬ್ಲೂ ಲೈನ್ ತಗೊಂಡಿದ್ದೀರಿ, ಈ ಬ್ಲೂ ಲೈನ್ ಅನ್ನ ಸ್ಟಾಪ್ ಲಾಸ್ ಆಗಿ ಇಟ್ಟಿದ್ದೀರಿ, ರೀಟೆಸ್ಟ್ ಮಾಡ್ಲಿಕ್ಕೆ ಬರ್ಬೇಕಾರದು ಈ ಟೈಮ್ ಬಂತು. ಇಲ್ಲಿ ರೀಟೆಸ್ಟ್ ಮಾಡಿದ್ದು ನಂತರ ಎಕ್ಸಾಕ್ಟ್ಲಿ ಬ್ಲೂ ಲೈನ್ ವರೆಗೆ ಒಂದು ಒಳ್ಳೆ ರೀತಿಯ ಟ್ರೇಡ್ ಅನ್ನ ಕೊಟ್ಟಿದೆ. ಫಾರ್ ಎಕ್ಸಾಂಪಲ್, ಅಪ್ರಾಕ್ಸಿಮೇಟ್ ಆಗಿ ಈ ಲೈನ್ ಹತ್ರ ಬರ್ಬೇಕಾದ್ರೆ 137, ನಿಮ್ಗೆ ಈ ಲೈನ್ ಟಚ್ ಆಗ್ಬೇಕಾದ್ರೆ 197, ಅಂದ್ರೆ 60 ಪಾಯಿಂಟ್. 60 ಪಾಯಿಂಟ್ ನೀವು ಯಾವತ್ತಾದ್ರೂ niftyನಲ್ಲಿ ಕ್ಯಾಪ್ಚರ್ ಮಾಡೋದನ್ನ ಥಿಂಕ್ ಮಾಡಿದೀರಾ? ಕ್ಯಾಪ್ಚರ್ ಮಾಡೋದ್ ಬಿಡಿ, ಥಿಂಕ್ ಮಾಡಿದೀರಾ? ಇದು 60 ಪಾಯಿಂಟ್ ಅನ್ನ ಈಸಿಯಾಗಿ ಕೊಟ್ಟಿದೆ. ಸ್ಟಾಪ್ ಲಾಸ್ ಎಷ್ಟು? ಜಸ್ಟ್ ಒಂದು 20 ಪಾಯಿಂಟ್ಸ್, 20ಗೆ 60 ಪಾಯಿಂಟ್ ಸಿಕ್ಕಿದೆ. ಇದು ನಮ್ಮ ಲೈನಿನ ಸ್ಟ್ರಾಂಗ್ನೆಸ್, ಲೈನಿನ ಪವರ್. ಆ ಲೈನ್ ಪ್ರಕಾರದಲ್ಲಿ ಮಾರ್ಕೆಟ್ ವರ್ಕ್ ಆಗುತ್ತೆ. ಅದೇ ಪ್ರಕಾರದಲ್ಲಿ ಇವತ್ತು ನಮಗೆ ಸ್ಪಾಟ್ ಅಲ್ಲಿ ವರ್ಕ್ ಆಗಿದೆ. ಅದಕ್ಕೋಸ್ಕರವೇ ನಾವಿಲ್ಲಿ ದುಡ್ಡನ್ನು ಮಾಡಿರೋದು. ಓಕೆನಾ? ಸೊ ನಿಮಗೂ ಕಲಿಬೇಕಿದ್ರೆ ಬನ್ನಿ. ಈ ನೀವು ಲಾಸ್ ಮಾಡ್ಕೊಳ್ಳೋದನ್ನ ಬಿಡಿ, ಪ್ರಾಫಿಟ್ ಮಾಡೋ ಕಡೆ ತಿರುಗಿ. 8,000 ರೂಪಾಯಿ ದೊಡ್ಡ ವಿಷಯವೇ ಅಲ್ಲ. 8,000 ರೂಪಾಯಿ ನಿಮ್ಮೊಟ್ಟಿಗೆ ನಾವು ಒಂದು ವರ್ಷ ಇರ್ತೀವಿ, ಕರೆಕ್ಟಾ? ಒನ್ ಇಯರ್ ಅಲ್ಲಿ 220 ಟ್ರೇಡಿಂಗ್ ಡೇಸ್ ಇದೆ. 220 ಟ್ರೇಡಿಂಗ್ ಡೇಸ್ ಅಲ್ಲಿ 8,000ನ ಡಿವೈಡ್ ಮಾಡಿ ನೋಡಿ, 200 ಅಂತಾನೆ ಇಟ್ಕೊಳ್ಳಿ, ಆಯ್ತಾ? ಲೆಕ್ಕಕ್ಕೆ ಈಸಿ ಆಗುತ್ತೆ. ಅಂದ್ರೆ 40 ರೂಪಾಯಿ ದಿನಕ್ಕೆ. ಬ್ರೋಕರೇಜಿಗೆ 20 20 40 ರೂಪಾಯಿ ಕೊಡ್ತೀರಿ, ಕರೆಕ್ಟಾ? ಅವ್ರು ಯಾವುದೇ ರೀತಿಯ ಟ್ರೇಡ್ ಕೊಡಲ್ಲ. ಲಾಸ್ ಆಗಿ ಟ್ರೇಡಲ್ಲೂ 20 ರೂಪಾಯಿ, ಪ್ರಾಫಿಟ್ ಆಗೋ ಟ್ರೇಡಲ್ಲೂ 20 ರೂಪಾಯಿ. ಇಲ್ಲಿ ಖಾಲಿ 40 ರೂಪಾಯಲ್ಲಿ ನಿಮಗೆ ಒಳ್ಳೆ ರೀತಿಯ ಸೆಟಪ್, ಯೂನಿಫಾರ್ಮಿಟಿ, ಸಿಸ್ಟಮು, ರೂಲ್ಸ್ ಎಲ್ಲ ಹೇಳ್ಕೊಟ್ಟು ದಿನ 10 ಪಾಯಿಂಟ್ ಹಿಡಿಯನ್ನ ಕಲಿಸಿ ಕೊಡ್ತೀವಿ. ಇದು ಮತ್ತೆ ಒಂದು ವರ್ಷಕ್ಕೆ ಆಯ್ತು ಅಂತಲ್ಲ, ಒಂದು ವರ್ಷದೊಳಗೆ ನೀವು ಇದನ್ನ ಕಲ್ತ್ರಿ ಅಂತ ಆದ್ರೆ ಇದು ನಿಮ್ಗೆ ಲೈಫ್ ಟೈಮ್ ಸಿಗುತ್ತೆ. ಲೈಫ್ ಟೈಮ್ ಡಿವೈಡ್ ಮಾಡಿ ನೋಡಿದ್ರೆ 40 ರೂಪಾಯಿನೂ ಬರಲ್ಲ, 1 ರೂಪಾಯಿನೂ ಬರಲ್ಲ, ಕರೆಕ್ಟಾ? ಅನ್ನ ಅದೇ ಹೇಳ್ತಿಲ್ಲ, ಅಟ್ಲೀಸ್ಟ್ ಇದನ್ನ ವಸೂಲಿ ಮಾಡ್ಲಿಕ್ಕೆ ಒಂದು ವರ್ಷ ನೀವು ಕೂತ್ರು, ಒಂದು ವರ್ಷ ನಿಮ್ಗೆ ನಾವು ಸಪೋರ್ಟ್ ಕೊಡ್ತಾ ಹೆಲ್ಪ್ ಮಾಡ್ತಾ ಹೋದ್ರು, ಒಂದು ವರ್ಷಕ್ಕೆ ನೀವು ದಿನಕ್ಕೆ ಕೊಡೋದು 40 ರೂಪಾಯಿ. 40 ರೂಪಾಯಿ ನೀವು ಟಿಪ್ಸ್ ಪ್ರೊವೈಡ್ ಮಾಡೋರಿಗೆ ಎಷ್ಟು ಕೊಡ್ತೀರಿ ಲೆಕ್ಕ ಹಾಕಿ. ಅದಕ್ಕಿಂತ ಈಸಿ ಇದು. ಈ ಲೈನ್ಸ್ ಅನ್ನ ಮೇಲ್ಗಡೆ ಕ್ಲೋಸಿಂಗ್ ಕೊಟ್ರೆ ಸಾಕು, ರೀಟೆಸ್ಟ್ ಆದಾಗ ಬೈ ಮಾಡೋದು ಅಷ್ಟೇ ಕೆಲಸ. ಗ್ರೀನ್ ಆಗಿದೆ, ಕ್ಲೋಸ್ ಕೊಟ್ಟಿದೆ, ರೀಟೆಸ್ಟ್ ಆದಾಗ ಬೈ. ಅದು ಯಾವಾಗ ಬೇಕಾದ್ರೂ ಬರ್ಲಿ, ಎಷ್ಟೊತ್ತು ಬೇಕಾದ್ರೂ ಬಿಟ್ಟು ಬರ್ಲಿ, ಬಂದಾಗ ಇಲ್ಲಿ ಎಂಟ್ರಿ. ನೆಕ್ಸ್ಟ್ ಬ್ಲೂ ಲೈನು ನಮ್ಮ ಟಾರ್ಗೆಟ್. ಕ್ಲಿಯರ್? ಸಿಂಪಲ್. ಇಷ್ಟು easy ಇದೆ ಅಂದ್ರೆ ಎಲ್ಲ ಇಂಡಿಕೇಟರ್ಗಳು ಒಂದರಲ್ಲೇ ಹಾಕದಂಗಿದೆ. ನೀವು ಬೇರೆ ಏನು ನೋಡ್ಬೇಕಂತಿಲ್ಲ, ಯಾವ್ದು ಮಾಡ್ಬೇಕಂತ ಇಲ್ಲ. ಓಕೆನಾ? ಕಲ್ತ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.